ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಮಾಹಿತಿ ಬಂದುಬಿಟ್ಟು ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮದ ಬಗ್ಗೆ, JSSK. ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ತಾಯಿ ಮತ್ತು ಮಕ್ಕಳ ಒಂದು ಅಭಿವೃದ್ಧಿಯಲ್ಲಿ ಬರುವಂಥ ಇದು ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ. ತಾಯಿ ಮತ್ತು ನವಜಾತ ಶಿಶುವಿನ ಸುರಕ್ಷತೆಗಾಗಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ಅನುಷ್ಠಾನಗೊಂಡಿರುವ ಬಹುಮುಖ್ಯ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಸೇವೆಗಳು ಸಿಗುತ್ತವೆ. ಅಂದರೆ ಉಚಿತ ಮತ್ತು ಗುಣಮಟ್ಟವುಳ್ಳ ಸೇವೆಗಳು ಇಲ್ಲಿ ಸಿಗುತ್ತವೆ ನೋಡಿ. ಗರ್ಭಿಣಿಯರ ಇದನ್ನು ಗಮನಿಸಲೇಬೇಕಾದ ಒಂದು ಮಹತ್ತರ ಒಂದು ಅಂಶ ಅಂತ ಹೇಳ್ಬೋದು ನೋಡಿರಿ. ಇಲ್ಲೆಲ್ಲ ಫ್ರೀ ಇರುತ್ತೆ. ಟ್ಯಾಬ್ಲೆಟು, ಬ್ಲಡ್ ಮತ್ತು ಸ್ಕ್ಯಾನಿಂಗು, ಊಟ, ಗಾಡಿದೆಲ್ಲ. ಗರ್ಭಿಣಿಯರಿಗೆ ಅವಶ್ಯವಿರುವ ಈ ಎಲ್ಲ ಮಾಹಿತಿಗಳು ಮತ್ತು ಸೇವೆಗಳು ಉಚಿತವಾಗಿರುತ್ತವೆ. ಯಾವುದೇ ಒಂದು ರೂಪಾಯಿ ಇಲ್ಲದೆ ಉಚಿತವಾಗಿರ್ತೈತೆ ನೋಡಿರಿ. ಇದನ್ನು ನಾವು ಬಳಸ್ಕೋಬೇಕು. ಮೊದಲನೇದಾಗಿ ಯಾವುದಂದರೆ ಟ್ಯಾಬ್ಲೆಟ್ ನೋಡಿ ಇಲ್ಲಿ. ಗರ್ಭಾವಸ್ಥೆಯ 9 ತಿಂಗಳ ಅವಧಿಯಲ್ಲಿ ಮತ್ತು ಹೆರಿಗೆ ಸಮಯದಲ್ಲಿ ಔಷಧವನ್ನು ಮತ್ತು ಹೆರಿಗೆ ಸಾಮಗ್ರಿಗಳನ್ನು ಇದೆಲ್ಲ ಗೌರ್ಮೆಂಟೇ ನೋಡಿಕೊಳ್ಳುತ್ತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಇದನ್ನು ನಾವು ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಬಂದುಬಿಟ್ಟು ಬ್ಲಡ್, ರಕ್ತದ ಪ್ಯಾಕೆಟ್ಗಳು ಇಲ್ಲಿ ಲಭ್ಯವಿರ್ತೈತಿ. ಆಸ್ಪತ್ರೆಯಲ್ಲಿ ಲಭ್ಯವಿದ್ದಲ್ಲಿ ನೋಂದಾಯಿಸಿದ ರಕ್ತ ನಿಧಿಯಿಂದ ಪಡೆದುಕೊಳ್ಳಲಾಗುವುದು. ಅಂದರೆ ಬೇರೆ ಕಡೆಯಿಂದನೂ ನಾವು ಇಲ್ಲಿ ತರಿಸಿ ಹಾಕ್ತಾರೆ. ಸ್ಕ್ಯಾನಿಂಗ್ ನೋಡಿ, ಹೊರಗೆಲ್ಲ ಮಾಡಿಸಿದರೆ 2000, 3000 ಸ್ಕ್ಯಾನಿಂಗ್ ತೊಗೋತಾರೆ. ಬಟ್ ಇಲ್ಲಿ ಫ್ರೀ ಇರುತ್ತೆ ನೋಡಿರಿ. 5ನೇ ತಿಂಗಳಲ್ಲಿ ಸ್ಕ್ಯಾನಿಂಗ್ ವ್ಯವಸ್ಥೆ ಇರುತ್ತೆ ಮತ್ತು ಡೆಲಿವರಿ ಟೈಮಲ್ಲಿ ಫ್ರೀನೇ ಮಾಡ್ತಾರೆ. ಮತ್ತು ಊಟ, ಹೆರಿಗೆ ಆದ ನಂತರ ಆಸ್ಪತ್ರೆಯಲ್ಲಿ ಒಂದು ಒಳ್ಳೆಯ ಊಟಗಳು ಕೊಡ್ತಾರೆ ಬಾಣಂತಿಗೆ. ಹೆರಿಗೆ ಸಮಯದಲ್ಲಿ ದಾಖಲಾಗುವ ಗರ್ಭಿಣಿಯರಿಗೆ ತಿಂಡಿ, ಕಾಫಿ, ಟೀ, ಊಟದ ವ್ಯವಸ್ಥೆ ಎಲ್ಲ ಇರುತ್ತದೆ. ಮತ್ತು ಉಚಿತ ಸಾರಿಗೆ ವ್ಯವಸ್ಥೆ, ನಗು ಮಗು 104 ನಂಬರ್ ನೋಡಿ. ಇದು ತಾಯಿ ಕಾರ್ಡ್ ಹೊಂದಲು ಕಡ್ಡಾಯವಾಗಿರ್ತೈತಿ. ಉಚಿತ ಸಾರಿಗೆ ವ್ಯವಸ್ಥೆ ಇರ್ತೈತಿ. ಆರೋಗ್ಯ ಸೇವೆಗಳ ಬಗೆಗಿನ ಯಾವುದೇ ಮಾಹಿತಿ ಮತ್ತು ಸಮಸ್ಯೆಗಳ ಬಗ್ಗೆ ದೂರನ್ನು ನೀಡಲು ಅಂದರೆ ದೂರವಾಣಿ ಸಂಖ್ಯೆ ಆರೋಗ್ಯ ಸಹಾಯವಾಣಿ 104 ಅಂತ ಹೇಳಿದ್ದಾರೆ ನೋಡಿ ಇಲ್ಲಿ. ಇದಕ್ಕೆ ನಾವು ಸಂಪರ್ಕಿಸಿದರೆ ನಮಗೆ ಸೌಲಭ್ಯಗಳು ಲಭ್ಯವಾಗುತ್ತೆ.
ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆರೋಗ್ಯ ಸಹಾಯವಾಣಿ ನೋಟ್ ಮಾಡಿಕೊಳ್ಳ್ರಿ. ಇಷ್ಟೆಲ್ಲ ಸೌಲಭ್ಯಗಳ ನಮಗೆ ಸಿಗುತ್ತವೆ ಸರ್ಕಾರದ ವತಿಯಿಂದ. ಗರ್ಭಿಣಿಯರು ಇದನ್ನು ಗಮನಿಸಬೇಕಾದಂಥ ಒಂದು ವಿಷಯ ಅಂತ ಹೇಳ್ಬೋದು. ತಾಯಿ ಕಾರ್ಡನ್ನು ಯಾರು ಹೊಂದಿಲ್ಲ ನೋಡಿ, ತಾಯಿ ಕಾರ್ಡಿನ ಕೊನೆಯ ಪೇಜಿನಲ್ಲಿ ಈ ಮಾಹಿತಿಯನ್ನು ಲಭ್ಯವಾಗುತ್ತದೆ. ತಾಯಿ ಕಾರ್ಡಿನ ಕೊನೆಯ ಪೇಜಿನಲ್ಲಿ ನೋಡಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ. ನಿಮಗೆ ಏನಾದರೂ ಇನ್ನೂ ಹೆಚ್ಚು ಇದೇ ತರಹದ ಮಾಹಿತಿಗಳು ಬೇಕಾಗಿದ್ದರೆ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.